ಹಲೋ ಕೂರ್ಗ್, ನಾನಿದ್ದೀನಿ ಈಗ ಕುಶಾಲನಗರ ಬಿ ಎಂ ರಸ್ತೆಯಲ್ಲಿ. ವಿಷಯ ಏನಂದ್ರೆ, ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಮಾಡೋ ಕೆಲಸನ ಒಬ್ರು ಯುವಕರು, ಅಂದ್ರೆ ಸ್ವಲ್ಪ ವಯಸ್ಸಾಗಿದೆ, ಅವ್ರು ಮಾಡ್ತಿದ್ದಾರೆ. ಏನಂದ್ರೆ ರೋಡಲ್ಲೆಲ್ಲ ಫುಲ್ ಗುಂಡಿ ಎಲ್ಲ ಆಗಿದೆ. ಆಕ್ಚುಲಿ ಅವರೇ ಕೆಲಸ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ಅವ್ರನ್ನ. ಅವರು ಆಲ್ಮೋಸ್ಟ್ ನಾನ್ ನೋಡ್ದಂಗೆ ಈ ತರದ್ದು ಇಲ್ಲಿ ಗುಡ್ಡೆ ಕಾಣ್ತಿದಿಲ್ಲ, ಈ ತರದ ನಾಲ್ಕು ಗುಡ್ಡೆ ಇತ್ತು ಇಲ್ಲಿ. ಈ ಗುಡ್ಡೆನ ಆಲ್ಮೋಸ್ಟ್ ಈಗ ಮೂರ್ ಖಾಲಿ ಮಾಡಿದ್ರೆ ಇನ್ನೊಂದಿದೆ. ಎಲ್ಲಾ ರೋಡ್ಗಳ ಗುಡ್ಡೆಗಳಿಗೆಲ್ಲ ಅವರು ಹೋಗ್ಬಿಟ್ಟು ನಿಮ್ ಮಣ್ಣಾಕಿ ಮಣ್ಣಾಕಿ ಸ್ವಲ್ಪ ಮುಚ್ತಿದ್ದಾರೆ. ಬನ್ನಿ ಅವ್ರ ಹತ್ರ ಕೇಳಿ ನೋಡಿದೆ, ಏನಕ್ಕೆ ಈ ತರ ಮಾಡ್ತಿದ್ದೀರಾ, ಗೌರ್ಮೆಂಟ್ ಏನ್ ಮಾಡ್ತಾ ಇಲ್ವಾ, ಇಲ್ಲ ನಿಮ್ಗೆ ಏನೇ ಇದ್ರಲ್ಲಿ ಇದ್ರಲ್ಲಿ ಏನೋ ಸಿಗುತ್ತಾ, ಬನ್ನಿ ಕೇಳಿ ನೋಡುವ.
ನಮಸ್ಕಾರ ಅಣ್ಣ, ಗುಲ್ಜರ್ ಅಂತ.
ನಿಮ್ಮ ಹೆಸರಣ್ಣ? ಗುಲ್ಜರ್ ಅಂತ.
ಹಾ,
ಏನ್ ವಿಷಯಕ್ಕೆ ಈ ತರ ರೋಡಲ್ಲೆಲ್ಲ ಈ ತರ ಮಣ್ಣು ಹಾಕ್ಬಿಟ್ಟು ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಲ್ಲ, ಗೌರ್ಮೆಂಟ್ ಸೈಡ್ ಇಂದ ಏನ್ ಮಾಡ್ತಾ ಇಲ್ವಾ?
ಇಲ್ಲ ಅಣ್ಣ, ಗೌರ್ಮೆಂಟ್ ಸೈಡ್ ಇಂದ ಮಾಡ್ತಾ ಇಲ್ಲ. ಮತ್ತೆ ಪ್ರತಿಯೊಂದಕ್ಕೂ ನಾವು ಗೌರ್ಮೆಂಟ್ ಏನೇ ಹೇಳ್ಬೇಕು, ಗೌರ್ಮೆಂಟ್ ಅನ್ನೇ ಕರೆದ್ಬಿಟ್ಟು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಒಂದೊಂದು ಗುಂಡಿನ ಮುಚ್ಚಲಿಕ್ಕೆ ಗೌರ್ಮೆಂಟ್ ಬರಕ್ ಆಗಲ್ಲ. ಮತ್ತೆ ಇಲ್ಲಿ ಕೆಲವು ಐಟಮ್ಗಳೆಲ್ಲ ಇದೆಯಲ್ಲ, ಅವು ನಾವ್ ನಾವೇ ಸ್ವಂತ ಮಾಡಿದ್ರೇನೆ ಊರು ಒಳ್ಳೇದಾಗೋದು.
ಹಾ, ಅದೇ ನಿಜ.
ಮತ್ತೆ ಎಲ್ಲದಕ್ಕೂ ಗೌರ್ಮೆಂಟೇ ಬರ್ಬೇಕು. ನಮ್ಮ ಮಂಗ ಮನೆ ಮುಂದೆ ಅಂಗಳನ್ನು ಗೌರ್ಮೆಂಟೇ ಗುಡಿಸ್ಬೇಕು ಅಂದ್ರೆ ಅದು ಆಗೋ ಹೋಗೋ ಕೆಲಸಗಳು.
ಅಲ್ಲ, ಆಕ್ಚುಲಿ ಇದು ರೋಡ್ಗಳು ಬಂದು ಗೌರ್ಮೆಂಟ್ ಅವ್ರ ಕೆಲಸ ಅಲ್ವಾ?
ಹಾ, ಅದು ಗೌರ್ಮೆಂಟ್ ಕೆಲಸನೇ. ಅಂದ್ರೆ ಈಗ ಪರಿಸ್ಥಿತಿ ಏನಾಗಿದೆ, ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲ ಕಡೆ ಗುಂಡಿ ಬಿದ್ದಿದೆ. ಆ ಗುಂಡಿಗಳು ವೆಹಿಕಲ್ ಹೋಗಿ ಹೋಗಿ, ಈಗ ವೆಹಿಕಲ್ ಜಾಸ್ತಿ, ವೆಹಿಕಲ್ ಹೋಗಿ ಗುದ್ದುವಾಗ ಅದೇನಾಗ್ತದೆ, ಆ ಗುಂಡಿ ಕೆರೆ ಆಗ್ತಾ ಉಂಟು.
ಹ್ಮ್, ಕೆರೆ ಆಗ್ತಾವ, ನಿಜಾನೇ ಅದು.
ಹ. ಈಗ ನಮ್ಮ ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಅಲ್ಲಿ ಆಟೋಗಳು ನಿಲ್ಲಿಸ್ತಾರೆ. ಅಲ್ಲಿ ಒಂದು ಹತ್ತು ಜನ, ಇಲ್ಲೊಂದು ಹತ್ತು ಜನ, ಒಂದು ಇಪ್ಪತ್ತ್ ಮೂವತ್ತು ಗಾಡಿ ನಿಲ್ತವೆ ನಿಲ್ತವೆ.
ಹಾ,
ಒಬ್ಬೊಬ್ರು ಒಂದೊಂದು ಕಲ್ಲು ಹಾಕಿದ್ರು ಗುಂಡಿ ಮುಚ್ಚೋಯ್ತದೆ, ಅವ್ರು ಹಾಕಲ್ಲ.
ಹಾಕಲ್ಲ, ಅದು ನಿಜ.
ಅವ್ರೇನ್ ಮಾಡ್ತಾರೆ ಅಂದ್ರೆ ಮೊಬೈಲ್ ನೋಡ್ಕೊಂಡು ಕೂತ್ ಬಿಡ್ತಾರೆ ಎಲ್ಲ ಗುಂಪು ಕಟ್ಕೊಂಡು. ಆಮೇಲೆ ಸುಸ್ತಾದಾಗ ಟೀ ಕಾಫಿ ಕುಡಿಲಿಕ್ಕೆ ಹೋಗ್ತಾರೆ.
ಟೀ ಕಾಫಿ ಕುಡಿಯಕ್ಕೆ ಹೋಗ್ತಾರೆ, ಅದು ನಿಜ.
ಅದನ್ನೇ ಒಂದೊಂದ್ ಒಂದ್ ದಿನಕ್ಕೆ ಒಂದೊಂದ್ ಕಲ್ಲು ಹಾಕಿದ್ರು ಅಲ್ಲಿ ಗುಂಡಿ ಇರಲ್ಲ, ಆಯ್ತಾ?
ಗುಂಡಿ ಇರಲ್ಲ, ನಿಜ ನಿಜ.
ಆಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿದು ಕತೆ ನೋಡ್ಲಿಕ್ಕೆ ಆಗ್ತಿತ್ತಿಲ್ಲ ಕಣ್ಣಿಂದ.
ಅದೇ ನೋಡಿದೀವಿ.
ಆ ನಮ್ಮ ಸ್ಟ್ಯಾಂಡ್ ಹತ್ರ ಕೆರೆ ಆಗ್ಬಿಟ್ಟಿತ್ತು.
ಹಾ.
ಫಸ್ಟ್ ಅದನ್ನ ರೆಡಿ ಮಾಡಿದ್ ನಾನು. ಆಮೇಲೆ ನಂಗೆ ವಿಷಯ ಇದಾಯ್ತು, ಇದು ಬರೀ ಇದೊಂದು ಮಾಡಿದ್ರೆ ಆಗಲ್ಲ, ಇಲ್ಲಿಂದ ನಾವು ರೈತ ಭವನದವರೆಗೇನು ಆದ್ರೂ ಗುಂಡಿ ಮುಚ್ಚೋಣ ಅಂತ ಹೇಳ್ಬಿಟ್ಟು ಈಗ ಮೂರ್ ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ.
ಅದೇ ನೋಡ್ತಾ ಇದೀವಿ ನಾವು ಮೂರ್ ತಿಂಗಳದ. ಆಕ್ಚುಲಿ ಈ ತರ ಮೂರು ಗುಡ್ಡೆ ಇತ್ತು ಇಲ್ಲಿ, ಒಂದು ಎರಡು ಮೂರು, ಟೋಟಲ್ ನಾಲ್ಕು ಗುಡ್ಡೆ ಇದ್ದೀರಾ. ಅದ್ರಲ್ಲಿ ಮೂರು ಗುಡ್ಡೆನೆ ನೀವು ಕಿತ್ತಾಕಿದ್ದೀರಾ.
ಈಗ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ನನ್ಗೆ ಈಗ ಮದ್ವೆಗೆ ಐವತ್ತು ವರ್ಷ ಆಯ್ತು, ನನ್ಗೆ ಈಗ ಎಪ್ಪತ್ತೊಂದನೇ ವರ್ಷ ಮೂರ್ ತಿಂಗಳು ಐದ್ ದಿನ.
ಐದ್ ದಿನ.
ಈಗ ಏನ್ ವಿಷಯ ಏನಂತ ಹೇಳಿದ್ರೆ, ನಂಗೆ ಮಕ್ಳಿಲ್ಲ, ಒಂದು ಮಕ್ಕಳು ಆಗ್ಲಿಲ್ಲ.
ಬಾ.
ಮತ್ತೆ ಹೆಂಡತಿನೂ ನಡ್ಲಿ ನರಳಿ ಮೂರು ವರ್ಷ ಕಾಯಿಲೆ ಬಿದ್ದು ಅವಳಿಗೆ ಮೂವತ್ತು ಲಕ್ಷ ಖರ್ಚು ಮಾಡಿದೆ.
ಹ್ಮ್.
ಆರ್ ತಿಂಗಳು ಮಗು ಬಿದ್ದಂಗೆ ಹಾಸಿಗೆಲಿ ಬಿದ್ದ್ಬಿಟ್ಲು, ಅಂದ್ರು ಅವಳು ಸತ್ತೋದ್ಲು. ಈಗ ಮಗು ಹೆಂಡತಿನೂ ಸತ್ತೋಗಿ ನಾಲ್ಕು ತಿಂಗಳಾಯ್ತು. ಈಗ ನಾನು ಒಬ್ನೇ ಇರೋದು.
ಮಕ್ಕಳು ಇಲ್ಲ.
ನನ್ಗೆ ಏನಾಯ್ತದೆ ಅಂತಣ್ಣ, ಇಡೀ ದಿನ ನಾನು ಹೇಗಾದ್ರೂ ಕಷ್ಟಪಡ್ತೀನಿ, ಕಲ್ಲು ಬೇಕಾದ್ರೂ ಹೊಡಿತೀನಿ.